Hello guys, welcome back to the vlog. So ಇವತ್ತಿನ 777 Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ, ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಒಂದು ಸಂದೇಶ ಏನಿದೆ ನಿಮಗೆ ಅಂತ ಹೇಳಿ ಕಾರ್ಡ್ನ ಶಫಲ್ ಮಾಡಿ ನೋಡ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ನೀವು ಯಾವ ಪೇಜ್ನ ಕಂಪ್ಲೀಟ್ ಮಾಡ್ತಿದ್ದೀರಾ, ಅಟ್ ಪ್ರೆಸೆಂಟ್ ನಿಮ್ಮ ಜೀವನದಲ್ಲಿ ಏನಾಗ್ತಿದೆ, ಸೊ ಏನೆಲ್ಲ ಆಗ್ತಿದೆ, ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ, ರಾಯರ ಕಡೆಯಿಂದ ಏನ್ ಸಂದೇಶ ಇರ್ಬೋದು, ಮತ್ತೆ ಇನ್ ಕೇಸ್ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಆಗೋ ಅಂಥದ್ದಿದೆಯಾ, ಅದನ್ನೆಲ್ಲದನ್ನು ಇವತ್ತು ನೋಡೋಣ. ನೀವು ಯಾವ ತರ ಪರ್ಸನು, ನಿಮಗೆ ಏನೆಲ್ಲ ಶಕ್ತಿಗಳಿದೆ, ನೀವು ಅದನ್ನ ಯಾವ ತರ ಯುಟಿಲೈಸ್ ಮಾಡ್ಕೊಬೋದು ಅಂತ ಸಹ ಕಾರ್ಡ್ ಮುಖಾಂತರ ನಾನು ತಿಳಿಸುವಂತ ಪ್ರಯತ್ನನ ಮಾಡ್ತೀನಿ. ನಾನಿಲ್ಲಿ ಕಾರ್ಡ್ನ ಶಫಲ್ ಮಾಡಿ ಸೆಗ್ರಿಗೇಟ್ ಮಾಡ್ತೀನಿ. 5 ಇಲ್ಲ 6 ಕಾರ್ಡ್ನ ಶಫಲ್ ಮಾಡಿ ಸೆಗ್ರಿಗೇಟ್ ಮಾಡ್ತೀನಿ. ಕಾರ್ಡ್ನ ತೆಗೆಯೋ ಮುಂಚೆ ನಾನು ನನ್ನ ಇಷ್ಟ ದೈವಗಳಾದ ಆಂಜನೇಯ ಸ್ವಾಮಿಗಳು ಮತ್ತೆ ರಾಘವೇಂದ್ರ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡ್ಬಿಟ್ಟು ಕಾರ್ಡ್ನ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳಾದ ನಿಮ್ಮ ನೆಚ್ಚಿನ ದೇವರುಗಳನ್ನ ನೆನೆಸ್ಕೊಂಡ್ಬಿಟ್ಟು ಕಾರ್ಡ್ನ ನೋಡಿ. ಆದಷ್ಟು ಪಾಸಿಟಿವ್ ಸಂದೇಶಗಳೇ ಬರಲಿ ಅಂತ ಹೇಳಿ ನಾನು ಕಾರ್ಡ್ ರೀಡಿಂಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿಮ್ಗೆ ಯಾವ್ದಾದ್ರು ಒಳ್ಳೆ card, positive card, positive energy ಇರುವಂತ ಕಾರ್ಡು ಈ ರೀಡಿಂಗ್ ಅಲ್ಲಿ ಬಂದ್ರೆ ಆ ರೀಡಿಂಗ್ನ ಖಂಡಿತವಾಗ್ಲೂ ನೀವು ಕ್ಲೈಮ್ ಮಾಡ್ಕೋಬಹುದು. ಸೊ that ನಿಮ್ಗೆ ರಾಯರ್ ಸಂದೇಶ, ನಿಮ್ಮ ಜೀವನದಲ್ಲಿ ಏನಾದ್ರೂ ಕಷ್ಟಗಳಿದ್ರೆ ಅದಕ್ಕೆ ಒಂದು ಏನ್ ಹೇಳ್ತಾರೆ ಸೊಲ್ಯೂಷನ್ ಕೊಡೋ ತರ ಸಂದೇಶಗಳು ಕೂಡ ನಿಮ್ಗೆ ಇದರಿಂದ ಸಿಗ್ಬೋದು. ಇಲ್ಲಿ ನಾನು 5 ಇಲ್ಲ 6 ಕಾರ್ಡನ್ನ ತೆಗಿತೀನಿ. ಇನ್ ಕೇಸ್ ಶಫಲ್ ಮಾಡುವಾಗ ಜಂಪ್ ಮಾಡಿ ಎಕ್ಸ್ಟ್ರಾ ಕಾರ್ಡ್ಗಳೇನಾದ್ರೂ ಹೊರಗಡೆ ಬಂತು ಅಂದ್ರೆ ಅದು ಜಂಪಿಂಗ್ ಕಾರ್ಡ್ ಆಗುತ್ತೆ. ಸೊ ಆ ಒಂದು ಸಂದೇಶನೂ ಸಹ ನಾನು ನಿಮ್ಗೆ ಹೇಳಲೇಬೇಕಾಗತ್ತೆ. ಆ ಕಾರ್ಡ್ ಜಂಪ್ ಆಗಿದೆ ಅಂತ ಹೇಳಿ ನಾನು ಆ ಕಾರ್ಡ್ನ ನೆಗ್ಲೆಕ್ಟ್ ಮಾಡಂಗಿಲ್ಲ. ಅದ್ರಲ್ಲೂ ಕೂಡ ಏನಾದ್ರೂ ಅರ್ಜೆಂಟ್ ಸಂದೇಶಗಳಿದ್ರೆ ಅದನ್ನ ನಾನು ನಿಮ್ಗೆ ಇಂಟಿಮೇಟ್ ಮಾಡ್ಲೇಬೇಕಾಗತ್ತೆ. ಮೊದಲಿಗೆ ನಾನಿಲ್ಲಿ 6 ಕಾರ್ಡ್ನ ತೆಗಿತಾ ಇದ್ದೀನಿ. ಯಾರೆಲ್ಲ ರಾಯರ್ ಭಕ್ತರು ನೋಡ್ತಾ ಇದ್ದೀರಾ, ನಿಮಗೆ ವಿಡಿಯೋ ಇಷ್ಟ ಆದ್ರೆ, ವಿಡಿಯೋ ನಿಮಗೆ ರೆಸ್ಯುನೇಟ್ ಆಗ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಒಂದು ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ. ಮತ್ತೆ ನಿಮ್ಮ ಕಾಮೆಂಟ್ ಏನಿದೆ, ನಿಮ್ಗೆ ಏನ್ ಅನ್ನಿಸ್ತು ವಿಡಿಯೋ ಬಗ್ಗೆ, ನಿಮಗೆ ಇದು ರೆಸ್ಯುನೇಟ್ ಆಗ್ತಿದ್ಯಾ ಅಂತ ಹೇಳಿ ಸಹ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ನಿಮ್ಮೆಲ್ಲರ ಕಾಮೆಂಟ್ಸ್ನು ಓದ್ತಾ ಇದ್ದೀನಿ, ತುಂಬಾ ಜನಕ್ಕೆ ರಿಪ್ಲೈ ಕೂಡ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಯಾರಿಗಾದ್ರೂ ರಿಪ್ಲೈ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತ ನಾನು ನಿಮ್ಮ ಎಲ್ಲ ಕಾಮೆಂಟ್ಸ್ಗಳನ್ನು ಸಹ ಓದ್ತೀನಿ.
ಇಲ್ಲಿ ನಾನು 6 ಕಾರ್ಡ್ ಶಫಲ್ ಮಾಡಿ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ಕ್ಯಾಮ್ರಾಗೆ ಕಾಣಲಿಲ್ಲ ಅಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ. ನಾನು ಪ್ರತಿಯೊಂದು ಕಾರ್ಡನ್ನು ಕ್ಯಾಮ್ರಾ ಮುಂದೆ ತೋರಿಸಿನೇ ರೀಡಿಂಗ್ ಮಾಡ್ತೀನಿ. ಎಲ್ಲ ಕಾರ್ಡ್ನ ಡೀಟೇಲ್ ರೀಡಿಂಗ್ ಅನ್ನು ಸಹ ನಿಮಗೆ ತಲುಪಿಸ್ತೀನಿ. ಸೊ ನೀವೇನು ಕಾರ್ಡು ಕಾಣಿಸ್ತಾ ಇಲ್ಲ ಅಂದ್ರೆ ವರಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಮೊದಲನೇದು ಬಂದು ಪೇಜ್ ಆಫ್ ಸೋರ್ಡ್ಸ್ ಬಂದಿದೆ. ಇವತ್ತಿನ ಮೊದಲನೇ ರೀಡಿಂಗ್ ತುಂಬಾ ಯಂಗ್, ಅಂದ್ರೆ ಯಂಗ್ ಪೀಪಲ್ ಇರ್ತಾರಲ್ಲ, 20, ಟೀನೇಜ್, ಲೇಟ್ ಟೀನೇಜ್, ಆ ತರ ಒಂದು ಜನಗಳು ತುಂಬಾ ಜನ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ. ತುಂಬಾ ಏರ್ ಸೈನ್ ಇರುವಂತ ಎಲಿಮೆಂಟ್ಸ್, ಅಂದ್ರೆ ಏರ್ ಸೈನ್ ಇರುವಂತ ರಾಶಿಯವರು ತುಂಬಾ ಜನ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಇವರಿಗೆ ಜೀವನದಲ್ಲಿ ಏನಾದ್ರೂ ಮಾಡ್ಬಿಡ್ಬೇಕು ಅನ್ನೋಂತ ಹುಮ್ಮಸ್ಸು ಜಾಸ್ತಿನೇ ಇದೆ. ತುಂಬಾನೇ ಬಿಸಿ ರಕ್ತ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ, ತುಂಬಾನೇ ಆಂಬಿಷನ್ಸ್ ಇರುವಂತವ್ರು, ತುಂಬಾ ಜಾಸ್ತಿ ಒಂದು ಯಂಗ್ ಎನರ್ಜಿ ಇರೋರು, ಮತ್ತೆ ಬ್ರೈನ್ ಎನರ್ಜಿ ಆಮೇಲೆ ತುಂಬಾ ಜಾಸ್ತಿ ಇರುವಂತವ್ರು, ಸ್ಪಿರಿಚುಯಾಲಿಟಿ ಕಡೆನೂ ಇವರು ಸ್ವಲ್ಪ ಮನ್ಸಿದೆ ನಿಮ್ಗೆ. ತುಂಬಾ ಸತ್ಯ ಮಾತಾಡೋವಂಥವ್ರು, ತುಂಬಾ ಕ್ಲಾರಿಟಿ ಇರುವಂತವ್ರು, ಜೀವನದಲ್ಲಿ ಏನಾದ್ರೂ ಮಾಡ್ಬೇಕು ಅಂತ ಒಂದು ಆಂಬಿಷನ್ ಇಟ್ಕೊಂಡಿರುವಂತವ್ರು, ತುಂಬಾ ಯಂಗಾಗಿ ಇರುವಂತವ್ರು, ತುಂಬಾ ಸುಂದರವಾಗಿ ಕೂಡ ಇದ್ದೀರಾ ಅನ್ಸುತ್ತೆ ನೋಡೋದಕ್ಕೆ. ತುಂಬಾ ಫಾಸ್ಟ್ ಆಗಿ ಥಿಂಕ್ ಮಾಡ್ತಿದ್ದೀರಾ, ತುಂಬಾ ಬೇಗನೆ ಡಿಸಿಷನ್ ತಗೊಳ್ತಿದ್ದೀರಾ, ತುಂಬಾ ಕ್ವಿಕ್ ಆಗಿ ಜಡ್ಜ್ ಮಾಡ್ತಿದ್ದೀರಾ. ಮತ್ತೆ ಸ್ವಲ್ಪ ಸೆನ್ಸಿಟಿವ್ ವಿಷಯಗಳನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸಪೋಸ್ ಒಂದು ಎಕ್ಸಾಂಪಲ್ ಕೊಡ್ತೀನಿ, ನೀವು ಒಂದು ಗ್ರೂಪಲ್ಲಿ ಇರ್ತೀರಾ, ನಿಮಗಿಂತ ಜಾಸ್ತಿ ದೊಡ್ಡವ್ರೇನಾದ್ರೂ ಇದ್ರೆ ಅವರಿಗೆ ಈ ವಿಷಯದ ಬಗ್ಗೆ ಏನ್ ಅನ್ಸುತ್ತೆ ಅಂತ ಗೊತ್ತಿಲ್ದಲೆ ಒಂದು ಜೋಕ್ನ ಹೇಳ್ಬಿಡ್ಬೋದು. ಅದ್ರಿಂದ ಆ ದೊಡ್ಡವ್ರಿಗೆ ಸ್ವಲ್ಪ ಮುಜುಗರ ಕೂಡ ಆಗ್ಬೋದು. ಅದು ನಿಮಗೆ ಸೆನ್ಸಿಟಿವ್ ವಿಷಯ ಅಂತ ಗೊತ್ತಾಗದೆ ಇರ್ಬೋದು. ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಇನ್ಫಾರ್ಮೇಶನ್ ಇರುವಂತವ್ರು, ತುಂಬಾ ವರ್ಕ್ ಮಾಡ್ತಾ ಇದ್ದಾರೆ, ಆ ತರ ಲೈಕ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಜಸ್ಟಿಸ್ ತೋರಿಸ್ತಾ ಇದೆ. ಜಸ್ಟಿಸ್ ಬಂದು ನಿಮ್ಮ ಜೀವನದಲ್ಲಿ ಏನಾದ್ರೂ ನೀವು ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಸ್ವಲ್ಪ ಡಿಲೇ ಆಗ್ತಿರ್ಬೋದು, ಜಾಬ್ ಇರ್ಬೋದು, ರಿಲೇಟೆಡ್ ಕೆರಿಯರ್ ಇರ್ಬೋದು, ಏನಾದ್ರೂ ಬಿಸ್ನೆಸ್ ಮಾಡೋಣ ಅಂತ ಇರ್ಬೋದು, ಅಥವಾ ಏನಾದ್ರೂ ನೀವು ಪ್ಲಾನಿಂಗ್ಸ್ ಮಾಡ್ಕೊಳ್ತಿರ್ಬೋದು ಟ್ರಾವೆಲ್ಗೆ, ಅದೆಲ್ಲದೂ ಕೂಡ ನಿಮ್ಗೆ ಡಿಲೇ ಅಂತ ಅನ್ನಿಸ್ತಿರ್ಬೋದು. ಸ್ವಲ್ಪ ಡಿಲೇ ಆಗುತ್ತೆ, ಆದ್ರೆ ಆ ಕಾರ್ಯ ಹಾಗೆ ಆಗುತ್ತೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಫಸ್ಟ್ ಕಾರ್ಡಲ್ಲಿ ನಾನು ಹೇಳಿರೋ ತರ ನಿಮ್ಗೆ ಸ್ವಲ್ಪ ಹುಮ್ಮಸ್ಸು ಜಾಸ್ತಿ, ಬೇಗ ಮಾಡ್ಬೇಕು ಅನ್ನೋದು ಜಾಸ್ತಿ, ಒಂಥರ ಕ್ವಿಕ್ ಆಗಿ ಮುಗಿಸ್ಬೇಕು ಅಂತ ಹೇಳಿ ತುಂಬಾ ಫಾಸ್ಟ್ ಆಗಿ ಥಿಂಕ್ ಮಾಡೋರು ನೀವು. ಸೊ ನಿಮ್ಗೆ ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ಬೇಕು ಅಂತ ಆಸೆ ಇರತ್ತೆ. ಆದ್ರೆ ಇಲ್ಲಿ ಜಸ್ಟಿಸ್ ಬಂದಿರೋದ್ರಿಂದ ನೀವು ಸ್ವಲ್ಪ ವೇಟ್ ಮಾಡ್ಲೇಬೇಕಾಗತ್ತೆ. ಥಿಂಗ್ಸ್ ನೀವ್ ಅನ್ಕೊಂಡಿರೋ ತರ ಹೋಗಲ್ಲ, ಸ್ವಲ್ಪ ಔಟ್ ಆಫ್ ಕಂಟ್ರೋಲ್ ಅಂತ ಅನ್ನಿಸ್ಬೋದು. ಆದ್ರೆ ಆ ಕೆಲಸಗಳು ಸದ್ಯಕ್ಕೆ ಆಗಲ್ಲ. ಅಂದ್ರೆ ಆಗದೇ ಇಲ್ಲ ಅಂತ ಅಲ್ಲ, ಖಂಡಿತ ಆಗುತ್ತೆ, ಸ್ವಲ್ಪ ಟೈಮ್ ತಗೊಳ್ಬೋದು. ಸಪೋಸ್ ನೀವು ಒಂದು 3 ತಿಂಗಳು ಅನ್ಕೊಂಡ್ರೆ ಅದು ಒಂದು 6 ತಿಂಗಳಾಗ್ಬೋದು, 9 ತಿಂಗಳಾಗ್ಬೋದು, ಆ ಥರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಇನ್ ಕೇಸ್ ನಿಮ್ಗೆ ಜಾಬು ಆಪರ್ಚುನಿಟೀಸ್ ಏನಾದ್ರೂ ಬಂತು ಅಂದ್ರೆ, ಕಾಂಟ್ರಾಕ್ಟ್ ಎಲ್ಲ ಇತ್ತು ಅನ್ಕೊಳ್ಳಿ, ಅದ್ರಲ್ಲಿ ತುಂಬಾನೇ ಕೇರ್ಫುಲ್ ಆಗಿ ನೋಡಿ ಸಿಗ್ನೇಚರ್ ಮಾಡ್ಕೊಳ್ಳಿ, ನೋಡಿ ಮತ್ತೆ ಮಾತಾಡ್ಕೊಂಡು 2-3 ಸರಿ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಪ್ರಾಪರ್ಟಿ ಏನಾದ್ರೂ ಪರ್ಚೇಸ್ ಮಾಡೋದಾದ್ರೆ ಪೇಪರ್ ವರ್ಕ್ಸ್ನ ತುಂಬಾ ನೀಟಾಗಿ ಚೆಕ್ ಮಾಡ್ಕೊಂಡು ಸೈನ್ ಹಾಕೋದು ಅದೆಲ್ಲ ಮಾಡ್ಬೇಕಾಗತ್ತೆ. ಇಲ್ಲಿ ಜಸ್ಟಿಸ್ ಬಂದಿರೋದ್ರಿಂದ ತುಂಬಾನೇ ಲೈಕ್ ಸ್ವಲ್ಪ ನೀವು 1 to double time check ಮಾಡಬೇಕು ಅನ್ನೋದು ತೋರಿಸ್ತಾ ಇರತ್ತೆ. ಅಂಡ್ ಆಲ್ಸೋ ನಿಮ್ಗೆ ಸ್ವಲ್ಪ ಡಿಲೇ ಆಗೇ ಆಗುತ್ತೆ. ಇನ್ನೇನ್ ಆಪರ್ಚುನಿಟೀಸ್ ಅಂತೂ ನಿಮ್ ಜೀವನದಲ್ಲಿ ಬರ್ತಾ ಇದೆ. ನಿಮ್ಗೆ ಜಾಬ್ ಅಂತ ಏನಾದ್ರೂ ಬಂತು, ಯಾವುದೇ ಒಂದು ಬಿಸ್ನೆಸ್ ಕಾಂಟ್ರಾಕ್ಟ್ ವಿಷಯಗಳು ಏನಾದ್ರೂ ಬಂತು ಅಂದ್ರೆ ನೀವು 2ರಿಂದ 3 ಸರಿ ಅದನ್ನ ಚೆಕ್ ಮಾಡಿ, ಅದ್ರ ಸುತ್ತ ಒಂಥರ ಏನ್ ಹೇಳ್ತಾರೆ, ಡಬಲ್ ಚೆಕ್ ಮಾಡೋದು ಅಂತ ಹೇಳ್ತಾರೆ ಗೊತ್ತಾ, ಆ ತರ ನೀವು ಚೆಕ್ ಮಾಡಿನೇ ಸಿಗ್ನೇಚರ್ ಹಾಕ್ಬೇಕು. 2-3 ಸರಿ ನೋಡ್ಬೇಕು, 2-3 ಸರಿ ಜನನ ಕೇಳ್ಬೇಕು, ನಿಮ್ ದೊಡ್ಡವ್ರ ಹತ್ರ ನೀವು ಮಾತಾಡ್ಕೊಳ್ಬೇಕು, ಇದು ಒಳ್ಳೇದಾ ಕೆಟ್ಟದಾ, ಈ ತರ ಒಂದು ಎನರ್ಜಿ ತೋರಿಸ್ತಾ ಇದೆ. ಅದು ಡಿಲೇ ಆದ್ರೂ ಪರವಾಗಿಲ್ಲ, ನಿಧಾನಗತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸಾಗೋದು ತುಂಬಾನೇ ಅವಶ್ಯಕತೆ ಇದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಸೊ ನೀವು ಜಾಸ್ತಿ ಲೈಕ್ ಫಾಸ್ಟ್ ಫಾಸ್ಟ್ ಆಗ್ಬೇಕು, ಬೇಗನೆ ಮುಗಿಬೇಕು, ಟಕ್ ಅಂತ ಆಗ್ಬೇಕು, ನಾನ್ ಟ್ರಾವೆಲ್ ಮಾಡ್ಬಿಡ್ಬೇಕು, ಈ ತರ ಒಂದು ಎನರ್ಜಿ ಇರುವಂತ ಪರ್ಸನ್ ನಿಮಗೆ ಡಿಲೇ ಸ್ವಲ್ಪ ಆಗ್ಬರಲ್ಲ ಅಂತ ಅನ್ಸುತ್ತೆ. ಬಟ್ ಆದ್ರೆ ನೀವು ಡಿಲೇ ಆದ್ರೂ ಕೂಡ ಪರವಾಗಿಲ್ಲ, ವೆಯ್ಟ್ ಮಾಡೋದು ತುಂಬಾನೇ ಒಳ್ಳೇದು. ನಿಮ್ಮ ಒಳ್ಳೇದಕ್ಕೆ ಅದು, ಏನೇ ಆದ್ರೂ ನಿಮ್ಮ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ತೋರಿಸ್ತಿದೆ. ಕಾಂಟ್ರಾಕ್ಟ್ ಎಲ್ಲ ಬಂದ್ರೆ ದಯವಿಟ್ಟು 2-3 ಸರಿ ನೋಡ್ಬಿಟ್ಟು ಸೈನ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಆಫ್ ಸೋರ್ಡ್ಸ್ ಬಂದಿದೆ ನೆಕ್ಸ್ಟ್ ಕಾರ್ಡು. ಮತ್ತೆ thinking like two of swords ಅಂದ್ರೆ ನೀವು ಕನ್ಫ್ಯೂಸ್ಡ್ ಆಗಿದ್ದೀರಾ ಅಂತ, ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಒಂಥರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದನ್ನ ಬಿಚ್ಚೋ ಪ್ರಯತ್ನನೂ ಮಾಡ್ತಾ ಇಲ್ಲ ನೀವು. ನೀವು ಆರಾಮಾಗಿ ಅದನ್ನ ಬಿಚ್ಬೋದು, ನಿಮಗೆ ಚಾನ್ಸಸ್ ಇದೆ, ಬಿಚ್ಚಿ ನೋಡ್ಬೋದು ಏನಾಗ್ತಿದೆ ಸುತ್ತಮುತ್ತ ಅಂತ ಹೇಳಿ. ಆ ಬಿಚ್ಚಿ ನೋಡೋ ಕ್ಲಾರಿಟಿ ತಗೊಳ್ಳೋ ಪ್ರಯತ್ನ ನೀವು ಮಾಡ್ತಾ ಇಲ್ಲ. ಆ ಕನ್ಫ್ಯೂಸ್ಡ್ ಸ್ಟೇಟಲ್ಲೇ ಇದ್ದೀರಾ ನೀವು. ಇನ್ನು ಜಾಬಲ್ಲಿ ಬಂದ್ರೆ ಅಲ್ಲೂ ಕೂಡ ಕನ್ಫ್ಯೂಸ್ಡು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. 50-50% ಇರ್ಲಾ ಬೇಡ್ವಾ, ಮಾಡೋದಾ ಬೇಡ್ವಾ, ಆ ತರ. ಬೇರೆ ಇನ್ನೇ ಏನಾದ್ರೂ ಪ್ರಾಜೆಕ್ಟು ಅದು ಇದು ತಗೊಂಡ್ರೆ ಅಲ್ಲೂ ಕೂಡ ಅದೇ ತರ ಮಾಡ್ಲಾ ಬೇಡ್ವಾ ಅಂತ ಹೇಳಿ, ಹೊಸ ಕೆಲ್ಸಕ್ಕೆ ಕೈ ಹಾಕೋಣ ಅಂದ್ರೆ ಅವಾಗ್ಲೂ ಕೂಡ ನೀವು ಇದೇ ತರ ಥಿಂಕ್ ಮಾಡ್ತಿದ್ದೀರಾ. ನೀವು ತುಂಬಾ ಕನ್ಫ್ಯೂಸ್ಡ್ ಆಗಿರೋದಂತೂ ಕಾಣಿಸ್ತಾ ಇದೆ. ನಿಮಗೆ ಜಾಸ್ತಿ ಏನಾದ್ರೂ ಕನ್ಫ್ಯೂಸ್ಡ್ ಆಗಿ ಯಾವ ಕಡೆ ಹೋಗ್ಬೇಕು ಗೊತ್ತಾಗಿಲ್ಲ, ತುಂಬಾನೇ ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂತ ಹೇಳಿದ್ರೆ ಯಾರ್ದಾದ್ರೂ ಒಬ್ಬ ದೊಡ್ಡವರ ಹೆಲ್ಪ್ ತಗೊಳ್ಳಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಏನಾದ್ರೂ ಡಿಸಿಷನ್ ತಗೊಳ್ಬೇಕು, ದೊಡ್ಡ ದೊಡ್ಡ ವಿಷಯಗಳು, ಹಣಕಾಸಿನ ವಿಷಯಗಳು, ಜಾಬ್ ವಿಷಯಗಳು, ಬಿಸ್ನೆಸ್ ಸಲುವಾಗಿ ಯಾವ್ದಾದ್ರೂ ಒಂದಕ್ಕೆ ನೀವು ಡಿಸಿಷನ್ ತಗೊಳ್ಳುವಾಗ ತುಂಬಾನೇ ಕನ್ಫ್ಯೂಸ್ಡ್ ಆಗಿದ್ರೆ ದಯವಿಟ್ಟು ನಿಮ್ಮ ಮನೇಲಿ ಯಾರಾದ್ರೂ ದೊಡ್ಡವರಿದ್ರೆ ಅಥವಾ ನಿಮಗೆ ಇಷ್ಟ ಆಗೋಂತ ಹಿತೈಷಿಗಳು ಯಾರಾದ್ರೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಇದ್ರೆ ಅವ್ರ ಹತ್ರ ನೀವು ಡಿಸಿಷನ್ ತಗೊಳ್ಳಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ನೀವು ಯಾವುದಕ್ಕೂ ಸ್ಟ್ಯಾಂಡ್ ಅಪ್ ಕಾಲ್ ತಗೊಳ್ತಾ ಇಲ್ಲ, ಏನನ್ನು ಬಿಲೀವ್ ಮಾಡ್ತಾ ಇಲ್ಲ, ತುಂಬಾನೇ ಕನ್ಫ್ಯೂಸ್ಡ್ ಆಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡಿಲೇ ನಿಮ್ ಕಡೆಯಿಂದನೇ ಆಗ್ತಾ ಇರ್ಬೋದು, ಹೇಳಕ್ಕಾಗಲ್ಲ. ಏನಾದ್ರೂ ಒಂದು ವಿಷಯ ತಗೊಂಡು ಅದಕ್ಕೆ ಮುಂದೆ ಹೋಗೋದಕ್ಕೆ ನೀವು ತುಂಬಾನೇ ಲೈಕ್ 50-50% ತರ ನಿಮ್ ಮನ್ಸಲ್ಲಿರೋದು, ಅದಕ್ಕೆ ನೀವು ರೆಡಿ ಇಲ್ಲ ಮುಂದೆ ಹೋಗೋದಕ್ಕೆ. ಸೊ ಹಂಗಾಗಿ ಸ್ವಲ್ಪ ಟೈಮ್ ಕೂಡ ತಗೊಳ್ತಿದ್ದೀರಾ. ನೀವು ಡಿಸಿಷನ್ ಮೇಕ್ ಮಾಡುವಾಗ ತುಂಬಾ ಟೈಮ್ ತಗೊಳ್ತಾ ಇದ್ದೀರಾ. ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ, ದೊಡ್ಡವರಿಂದ ಗೈಡೆನ್ಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ತುಂಬಾ ಕನ್ಫ್ಯೂಸ್ಡ್ ಆಗಿರ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾವ್ದು ಸರಿ ಅನ್ಸುತ್ತೆ ಅದು ನಿಮ್ಮ ಒಳಗಡೆನೆ ಅದು ಗೊತ್ತಿದೆ, ನಿಮಗೆ ಗೊತ್ತಿದೆ ಯಾವ್ದು ಸರಿ ಇದೆ ಅಂತ ಹೇಳಿ, ನಿಮ್ಮ ಒಳಗಡೆನೆ ಆನ್ಸರ್ ಇದೆ. ಸೊ ಆದಷ್ಟು ನೀವು ನಿಮ್ಮ ಒಳಗಡೆ ಏನ್ ಆನ್ಸರ್ ಇದೆ, ನಿಮಗೇನ್ ಕರೆಕ್ಟ್ ಅನ್ಸುತ್ತೆ ಅದನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಮೋಸ್ಟ್ಲಿ ಬ್ಯಾಲೆನ್ಸ್ಡ್ ಆಗಿಲ್ಲ, ಸ್ವಲ್ಪ ಕನ್ಫ್ಯೂಸ್ಡ್ ಆಗಿರ್ಬೋದು, ನಿಮ್ಗೆ ಯಾವ್ದ್ ಮಾಡ್ಬೇಕು ಅಂತ ಗೊತ್ತಾಗ್ತೇ ಇರ್ಬೋದು. ಇವಾಗ ಏನು ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ಅನ್ಸ್ತಾ ಇರ್ಬೋದು. ಆದ್ರೆ ನಿಮ್ ಕೈ ಯಾರು ಕಟ್ಟಾಕಿಲ್ಲ, ನಿಮ್ ಕೈ ಇನ್ನೂ ಫ್ರೀ ಆಗೇ ಇದೆ. ಕಣ್ಣಿಗೆ ಕಟ್ಟಿರುವಂತ ಬಟ್ಟೆಗಳನ್ನ ತೆಗೆದ್ಬಿಟ್ಟು ನಿಮ್ ಸುತ್ತಮುತ್ತ ಏನಾಗ್ತಿದೆ ಅಂತ ಹೇಳಿ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ನೋಡಿ, ಪ್ರಾಕ್ಟಿಕಲ್ ಆಗಿ ಇರ್ಬೇಕು ಅಂತ ಹೇಳಿ. ಆರಾಮಾಗಿದೆ, ನಿಮ್ ಸುತ್ತಮುತ್ತ ಎಲ್ಲ ರಿಲ್ಯಾಕ್ಸ್ಡ್ ಆಗಿ ಓಡ್ತಾ ಇದೆ. ನೀವು ಜಾಸ್ತಿ ಗಾಬರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಮತ್ತೆ ಸ್ವಲ್ಪ ನೀವು ನಿಮ್ಮನ್ನ ಕಾಮಾಗಿ ಇಟ್ಕೊಳ್ಳಿ ಅಂತ ಕೂಡ ಇಲ್ಲಿ ಹೇಳ್ತಾ ಇದೆ. ನಿಮಗೆ ಮೋಸ್ಟ್ಲಿ ಯಾರಾದ್ರೂ ಚೀಟ್ ಮಾಡ್ಬಿಡ್ತಾರೆ, ಯಾರಾದ್ರೂ ಬ್ಯಾಕ್ ಸ್ಟೆಬ್ಬಿಂಗ್ ಮಾಡ್ತಾರೆ, ಈ ತರ ಎಲ್ಲ ಅನ್ಸ್ತಿರ್ಬೋದು ನಿಮ್ ಮೈಂಡಲ್ಲಿ. ನೀವು ತುಂಬಾನೇ ಥಿಂಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಅಷ್ಟೊಂದು ಥಿಂಕ್ ಮಾಡೋ ಅವಶ್ಯಕತೆನೇ ಇಲ್ಲ ಮೋಸ್ಟ್ಲಿ. ಸೊ ಮೇ ಬಿ ನೀವು ನಾನು ಹೇಳಿದ ತರ ಪ್ರಾಕ್ಟಿಕಲ್ ಆಗಿ ನೀವು ಜಸ್ಟ್ ಅಸ್ಯೂಮ್ ಮಾಡ್ತಾರೆ ಗೊತ್ತಾ, ಲೈಕ್ ಇದು ಅದು ಅಂತ ಹೇಳಿ, ಆ ತರ ಮಾಡದೆ ನೀವು ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ನಿಮ್ಮಲ್ಲೇ ಆನ್ಸರ್ ಇದೆ, ನೀವೇನ್ ಹುಡುಕ್ತಿದ್ದೀರಾ ಅಂತ ಹೇಳಿ. ಇನ್ನು ನಾಲ್ಕನೇ ಕಾರ್ಡ್ ಬಂದು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮ್ಮ ಹತ್ರ ನಾಲೆಡ್ಜಿಗೆ ಏನು ಕೊರತೆ ಇಲ್ಲ, ನಿಮ್ಮ ಹತ್ರ ತುಂಬಾ ಚೆನ್ನಾಗಿ ನಾಲೆಡ್ಜ್ ಇದೆ.
ಆಮೇಲೆ ನಿಮ್ಮ ಹತ್ರ ಎನರ್ಜಿ ಕೂಡ ತುಂಬಾ ಚೆನ್ನಾಗಿದೆ ನಿಮ್ದು. ನೀವೇನ್ ಥಿಂಕ್ ಮಾಡಿದ್ರು ನಿಮ್ಗೆ ಆಗುತ್ತೆ ಅಂತ ಅನ್ಸುತ್ತೆ. ನೀವು ತುಂಬಾ ಜಾಸ್ತಿ ಥಿಂಕ್ ಮಾಡ್ತಿದ್ದೀರಾ ನನ್ ಕೈಲಿ ಆಗಲ್ಲ ಅಂತ. ಬಟ್ ಆಕ್ಚುಲ್ ಆಗಿ ನೀವು ಮಾಡ್ಬೇಕು ಅಂತ ಅನ್ಕೊಂಡ್ರೆ ಡೆಫಿನೆಟ್ಲಿ ಆ ಕೆಲಸ ಮಾಡೇ ಮಾಡ್ತೀರಾ. ಸೊ ಆ ತರ ಒಂದು ಎನರ್ಜಿ ಇರುವಂತ ಪರ್ಸನ್ ನೀವು. ಮತ್ತೆ ನೀವು ಏನಾದ್ರೂ ಲೈಕ್ ತುಂಬಾ ಬಿಗ್ ಅಚೀವ್ಮೆಂಟ್ ಎಲ್ಲ ಮಾಡ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತೀರಾ, ಮುಂದೆ ಹೋಗಲ್ಲ, ಅದಾಗತ್ತಾ ಇಲ್ಲ ಅಂತ ಹೋಲ್ಡ್ ಮಾಡಿ ಅಲ್ಲೇ ನಿಂತ್ಕೊಬಿಡ್ತೀರಾ. ಬಟ್ ಆಕ್ಚುಲಿ ನಿಮ್ಮ ಎನರ್ಜಿ ಆಗತ್ತೆ ಅಂತಾನೆ ತೋರಿಸ್ತಾ ಇದೆ ಇಲ್ಲಿ. ನೀವು ಯಾವ ತರ ಪರ್ಸನ್ ಅಂದ್ರೆ ಒಂಥರ ಈ ಕಸ ಕೊಟ್ಟು ರಸ ಮಾಡಿ ಅಂತ ಹೇಳಿದ್ರು ಕೂಡ ಮಾಡ್ಬಿಡ್ತೀರಲ್ಲ, ಆ ತರ ಒಬ್ಬ ಪರ್ಸನ್. ನಿಮಗೆ ಏನಂತಾರೆ, ಇಂಟೆಲಿಜೆನ್ಸ್ ಇದೆ ನಿಮ್ಗೆ, ನಿಮ್ಮ ಎನರ್ಜಿ ಚೆನ್ನಾಗಿದೆ, ನೀವೊಂಥರ ಅಡ್ವೆಂಚರಸ್ ಪರ್ಸನ್. ಮತ್ತೆ ಬಿಗಿನಿಂಗ್ ಚೆನ್ನಾಗಿರುತ್ತೆ ನಿಮ್ದು. ನೀವೇನಾದ್ರೂ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಹೋಗುತ್ತೆ. ತುಂಬಾ ಸ್ಕಿಲ್ ಇರುವಂತ ಪರ್ಸನ್. ನೀವೇನಾದ್ರೂ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಒಳ್ಳೇದೇ ಆಗತ್ತೆ. ಮತ್ತೆ ಮನಿ, ಬಿಸ್ನೆಸ್ಸು ಎಲ್ಲ ನಿಮ್ಗೆ ತುಂಬಾ ಚೆನ್ನಾಗಿ ಕೈ ಹಿಡಿಯುತ್ತೆ. ನೀವು ಎಜುಕೇಶನ್ ಎಲ್ಲ ಚೆನ್ನಾಗಿ ಮಾಡ್ಕೊಳ್ತೀರಾ. ಮತ್ತೆ ಎಜುಕೇಶನ್ ಮಾಡಿ ಆದ್ಮೇಲೆ ವರ್ಕ್ ಮಾಡ್ಬೇಕು ಅಂದ್ರೆ ಟ್ರಾವೆಲ್ ಕೂಡ ಮಾಡುವಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಮತ್ತೆ ನೀವು ವರ್ಕ್ನ ಸ್ವಲ್ಪ ಮ್ಯಾನೇಜ್ ಮಾಡ್ಬೇಕಾಗ್ಬೋದು. ಅಂದ್ರೆ ಸ್ವಲ್ಪ ಜಾಸ್ತಿ ಓವರ್ಲೋಡ್ ವರ್ಕ್ ಮಾಡ್ತೀರಾ ಅಂತ ಅನ್ಸುತ್ತೆ. ಸೊ ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇದೆ. ಮತ್ತೆ ಬಿಸ್ನೆಸ್ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಪ್ಲಾನ್ ಮಾಡಿ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಸೊ ಆ ಕೆಪಾಸಿಟಿ ಎಲ್ಲ ನಿಮ್ಗೆ ಇದೆ ಅಂತಾನೆ ಇಲ್ಲಿ ಹೇಳ್ತಾ ಇದೆ. ನ್ಯೂ ಆಪರ್ಚುನಿಟೀಸ್ ಬರೋದಿದೆ, ಜಾಬ್ ಆಫರ್ಗಳು ಬರೋದಿದೆ. ಮತ್ತೆ ಇನ್ ಕೇಸ್ ನೀವು ಟ್ಯಾಕ್ಸ್ ಏನಾದ್ರು ಪೇ ಮಾಡಿಲ್ಲ ಅಂದ್ರೆ, ಮತ್ತೆ ಬೇರೆ ಏನಾದ್ರು ನಿಮ್ದು ರಿನ್ಯೂವಲ್ ಮಾಡ್ಬೇಕಾಗಿರೋ ಥಿಂಗ್ಸ್ ಇರುತ್ತೆ ಗೊತ್ತಾ ನಿಮ್ಗೆ, ಏನಾದ್ರೂ ರಿನ್ಯೂವಲ್ ಮಾಡ್ಬೇಕಿರತ್ತೆ ಪೇಪರ್ಗಳು, ಅದೇನಾದ್ರೂ ಮಾಡ್ಬೇಕಿದ್ರೆ ದಯವಿಟ್ಟು ಚೆಕ್ ಮಾಡಿ ಒಂದ್ಸರಿ ರಿನ್ಯೂವಲ್ ಮಾಡ್ಕೊಳ್ಳಿ. ಟ್ಯಾಕ್ಸ್ ಎಲ್ಲ ಏನಾದ್ರೂ ಪೇ ಮಾಡಿಲ್ಲ ಅಂದ್ರೆ ಪೇ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ನೀವು ತುಂಬಾ ಹಾರ್ಡ್ ವರ್ಕಿಂಗ್ ಪರ್ಸನ್. ಮತ್ತೆ ಸ್ವಲ್ಪ ಟ್ರಸ್ಟ್ ಮಾಡ್ಬೇಕಾಗಿ ಬರುತ್ತೆ ಎಲ್ಲಾರ್ನು. ಟ್ರಸ್ಟ್ ವರ್ತಿ ಇರುವಂತ, ನಿಮ್ಗೆ ನೀವು ಟ್ರಸ್ಟ್ ಮಾಡ್ಕೊಳ್ತೀರಾ, ಬಟ್ ಬೇರೆಯವ್ರ ವಿಷಯ ಬಂದಾಗ ಸ್ವಲ್ಪ ಟ್ರಸ್ಟ್ ಮಾಡೋದು ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ. ಮತ್ತೆ ತುಂಬಾ ಯಂಗ್ ಆಗಿರುವಂಥದ್ದು, ನಾನು ಆಲ್ರೆಡಿ ಹೇಳಿರೋ ತರ ತುಂಬಾ ಯಂಗ್ ಆಗಿರೋರು, ಸ್ವಲ್ಪ ಟೀನೇಜ್ ಅವರು, ಟ್ವೆಂಟೀಸ್ ಎಲ್ಲ ಇರ್ತಾರಲ್ವಾ, ಅಂತವ್ರು ರೀಡಿಂಗ್ ನ ನೋಡ್ತಾ ಇದ್ದೀರಾ. ತುಂಬಾ ಯೂತ್ಫುಲ್ ಪರ್ಸನಾಲಿಟಿ ಇರೋರು. ಮತ್ತೆ ನೀವು ಬಿಸ್ನೆಸ್ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಕೈ ಹಿಡ್ದೇ ಹಿಡಿಯುತ್ತೆ. ನೀವು ಪೊಟೆನ್ಶಿಯಲ್ ಆಗಿ ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅದನ್ನ ತಗೊಂಡು ಹೋಗ್ತೀರಾ. ಮತ್ತೆ ನಿಮ್ಗೆ ರಿಸಲ್ಟ್ಗಳು ತುಂಬಾ ಚೆನ್ನಾಗಿ ಬರುತ್ತೆ. ಏನ್ ಸ್ಟಾರ್ಟ್ ಮಾಡಿದ್ರು ಆಪರ್ಚುನಿಟೀಸ್ಗೆ ಏನು ಕಮ್ಮಿ ಇಲ್ಲ ನಿಮ್ ಜೀವನದಲ್ಲಿ, ಎಲ್ಲ ನಿಮ್ಗೆ ಆಪರ್ಚುನಿಟೀಸ್ ಇದೆ. ನೀವೇನೆ ಮುಂದೆ ಹೋಗಕ್ಕೆ ಭಯ ಪಡ್ತೀರಾ, ನೀವೇ ಹೆದರ್ಕೊಳ್ತೀರಾ, 50-50% ತರ ಥಿಂಕ್ ಮಾಡ್ತೀರಾ, ನನ್ ಕೈಲಿ ಆಗತ್ತೋ ಇಲ್ಲೋ, ಆಗತ್ತೋ ಇಲ್ಲೋ ಅಂತ ಹೇಳಿ. ಅಂದ್ರೆ ನೋಡಿ, ನಿಮ್ಗೆ ಇರೋ ಎನರ್ಜಿ, ದೇವ್ರು ಕೊಟ್ಟಿರೋ ಒಂದು ಎನರ್ಜಿ ಎಲ್ಲ ನಿಮ್ಗೆ ಗೊತ್ತಿದೆ ಅದನ್ನ ಯಾವ ತರ ಲೈಕ್ ಪ್ರೆಸೆಂಟ್ ಮಾಡ್ಬೇಕು, ಯಾವ ತರ ಅದನ್ನ ಹೋಲ್ಡ್ ಮಾಡ್ಬೇಕು, ಅದನ್ನ ಯಾವ ತರ ಶೋ ಮಾಡ್ಬೇಕಂತ ಎಲ್ಲ ಗೊತ್ತಿದೆ ನಿಮಗೆ. ಬಟ್ ಆದ್ರೂ ಕೆಲವೊಂದ್ಸತಿ ಕನ್ಫ್ಯೂಸ್ ಆಗ್ಬಿಡ್ತೀರಾ. ಮತ್ತೆ ಕೆಲವೊಂದು ಪೇಪರ್ ವರ್ಕ್ಗಳು, ಕೆಲವೊಂದು ರಿನ್ಯೂವಲ್ಗಳು, ಟ್ಯಾಕ್ಸ್ ಕಟ್ಟೋದು, ಇದೆಲ್ಲ ಏನಾದ್ರೂ ಇತ್ತು ಅಂದ್ರೆ ದಯವಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಂಡು ಅದೆಲ್ಲ ಏನ್ ಮಾಡ್ಬೇಕು ರಿನ್ಯೂವಲ್ ಮಾಡ್ಕೊಳ್ಳಿ. ಮತ್ತೆ ಟ್ಯಾಕ್ಸ್ ಕಟ್ಟೋದಿದ್ರೆ ಟ್ಯಾಕ್ಸ್ ಕಟ್ಕೊಳ್ಳಿ. ಮತ್ತೆ ಪೇಪರು, ಕಾಂಟ್ರಾಕ್ಟು, ಸಿಗ್ನೇಚರ್ ಎಲ್ಲ ಮಾಡ್ಬೇಕು ಅಂತ ಹೇಳಿ ಬಂದ್ರೆ ಅದನ್ನ ನೋಡಿ ಮಾಡ್ಕೊಳ್ಳಿ. ಜಾಬ್ ಕಾಂಟ್ರಾಕ್ಟ್ ಎಲ್ಲ ಬಂತು ಅಂದ್ರೆ, ಪೇಪರ್ ಸಿಗ್ನೇಚರ್ ವರ್ಕ್ ಎಲ್ಲ ಇತ್ತು ಅಂದ್ರೆ ನೀವು ದಯವಿಟ್ಟು ಡಬಲ್ ಟೈಮ್ ಚೆಕ್ ಮಾಡ್ಕೊಳ್ಳಿ. ಯಾಕೋ ಇಲ್ಲಿ ತುಂಬಾ ಟ್ಯಾಕ್ಸ್ ಕಟ್ಟೋದು, ಕಾಂಟ್ರಾಕ್ಟಿಂದು, ಅದಾದ್ಮೇಲೆ ರಿನ್ಯೂವಲ್ಲು, ಇದೆಲ್ಲ ತುಂಬಾ ಜಾಸ್ತಿ ತೋರಿಸ್ತಾ ಇದೆ. ದಯವಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದೆಲ್ಲ ಮಾಡಿಲ್ಲ ಅಂದ್ರೆ ಮಾಡ್ಕೊಂಡು ನಿಮ್ ಸೈಡಿಂದ ನಿಮ್ದು ಏನೇನ್ ಪೇಪರ್ ವರ್ಕ್ ಇದೆ ಅದೆಲ್ಲ ಆದಷ್ಟು ಕ್ಲಿಯರ್ ಆಗಿ ಇಟ್ಕೊಳ್ಳಿ. Because justice ಬಂದಿರೋದ್ರಿಂದ ಸ್ವಲ್ಪ ಲಾ ಕೂಡ ಇನ್ವಾಲ್ವ್ ಆಗುತ್ತೆ ಇಲ್ಲಿ. ಸೊ ಹಂಗಾಗಿ ನಿಮ್ಮ ಸೈಡಿಂದ ನಿಮ್ಮ ಪೇಪರ್ ವರ್ಕ್ಸ್ ಏನಾದ್ರು ಇದ್ರೆ ಅದನ್ನ ಕ್ಲಿಯರ್ ಆಗಿ ಇಟ್ಕೊಳ್ಳಿ. ಇನ್ನು ಐದನೇ ಕಾರ್ಡ್ ನೋಡೋಣ. ಐದನೇ ಕಾರ್ಡ್ ಬಂದು ಹ್ಯಾಂಗ್ ಮ್ಯಾನ್ ಬಂದಿದೆ. ಹ್ಯಾಂಗ್ ಮ್ಯಾನ್ ಯಾವ ತರ ಎನರ್ಜಿ ತೋರಿಸುತ್ತೆ ಅಂದ್ರೆ, ನೀವು ಏನಾದ್ರೂ ಒಂದು ವಿಷಯನ ಇಟ್ಕೊಂಡ್ರೆ ಅದ್ರ ಸುತ್ತನೇ ಸುತ್ತೋದು, ಅದನ್ನ let go ಮಾಡದೇ ಇರೋದು, ಆ ತರ ಎನರ್ಜಿನ ತೋರಿಸುತ್ತೆ. ಇದು ಸ್ವಲ್ಪ ನೆಗೆಟಿವ್ ಕಾರ್ಡೇನೆ. ನಿಮ್ಮ ಜೀವನದಲ್ಲಿ ಏನೆಲ್ಲ ನೆಗೆಟಿವಿಟಿ ಇದೆ, ನೆಗೆಟಿವ್ ಆಗಿ ಏನ್ ಥಿಂಕ್ ಮಾಡ್ತೀರಾ, ನಿಮ್ ಕೈಲಿ ಆಗತ್ತಾ ಇಲ್ಲ ಅಂತ ಯೋಚನೆ ಮಾಡೋದು, ಮತ್ತೆ ಏನಾದ್ರೂ ಒಂದ್ ನೆಗೆಟಿವ್ ಬಂತು ನಿಮ್ ಮೈಂಡಲ್ಲಿ ಅಂದ್ರೆ ಅದನ್ನ ಬೇಗ ಬಿಡದೇ ಇರೋದು, ಅದೆಲ್ಲ ನೀವು ಬಿಡ್ಬೇಕು. ಮತ್ತೆ ಈ ತರ ನನ್ ಕೈಲಿ ಆಗತ್ತಾ ಇಲ್ವಾ ಅಂತ ಯೋಚನೆ ಮಾಡೋದು, ಕನ್ಫ್ಯೂಸ್ಡ್ ಆಗಿರೋದು, ಜನನ ನಂಬದೇ ಇರೋದು, ಮತ್ತೆ ಈ ಬಿಸ್ನೆಸ್ ಮಾಡಿದ್ರೆ ಆಗತ್ತಾ, ಈ ಜಾಬಿಗೆ ಸೇರ್ಕೊಂಡ್ರೆ ಆಗತ್ತಾ, ಇದನ್ನ ನಾನ್ ಮಾಡ್ಬೋದಾ, ಇದೆಲ್ಲ ಏನ್ ಥಿಂಕ್ ಮಾಡ್ತಿದ್ದೀರಲ್ಲ ಇದೆಲ್ಲ ನೀವು ಬಿಡ್ಬೇಕು ಅಂತ ಹೇಳಿ ಲಾಸ್ಟ್ ಅಲ್ಲಿ ಫಿಫ್ತ್ ಕಾರ್ಡ್ ತೋರಿಸ್ತಾ ಇದೆ. ಮತ್ತೆ ಇದು ನಿಮ್ಮ ಒಂದು ಎನರ್ಜಿನೇ ಇವಾಗ ಸದ್ಯಕ್ಕೆ, ಲೈಕ್ ನೀವು ಅಟ್ ಪ್ರೆಸೆಂಟ್ ಏನು ಎನರ್ಜಿನ ಹೋಲ್ಡ್ ಮಾಡಿದ್ದೀರಾ ಅದನ್ನ ಇಲ್ಲಿ ತೋರಿಸ್ತಾ ಇದೆ. ಸೊ ಇದು ಒಂದು let go ಮಾಡಿದ್ರೆ ನಿಮ್ಗೆ ಒಳ್ಳೇದು. ಅಂದ್ರೆ let go ಅಂದ್ರೆ ಒಂದಷ್ಟು ನೆಗೆಟಿವಿಟಿ ಏನಿದೆ ಅದನ್ನ let go ಮಾಡಿದ್ರೆ ಒಳ್ಳೇದಾಗತ್ತೆ. ಆಮೇಲೆ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಮೆಡಿಟೇಷನ್ ಆದ್ರೆ ಮಾಡ್ಕೊಳ್ಳಿ, ಮತ್ತೆ ಸ್ವಲ್ಪ ಪೀಸ್ಫುಲ್ ಆಗಿ ಇಟ್ಕೊಳ್ಳಿ ನಿಮ್ಮನ್ನ, ಧ್ಯಾನ ಮಾಡಿ, ಯೋಗ ಮಾಡ್ಕೊಳ್ಳಿ. ನಿಮಗೆ ಏನ್ ಇಷ್ಟ ಅದನ್ನ ಮಾಡಿ. ನಿಮ್ಗೆ ಏನೇನೆಲ್ಲ ಹ್ಯಾಬಿಟ್ಗಳು ಅಂದ್ರೆ ಲೈಕ್ ಸ್ವಲ್ಪ ಜನಕ್ಕೆ ಸಾಂಗ್ ಕೇಳೋದಿಷ್ಟ, ಸ್ವಲ್ಪ ಜನಕ್ಕೆ ಮೂವಿಗೆ ಹೋಗಿ ರಿಲ್ಯಾಕ್ಸ್ ಮಾಡೋದು, ಸ್ವಲ್ಪ ಜನಕ್ಕೆ ನೇಚರಲ್ಲಿ ಕುತ್ಕೊಳ್ಳೋದು, ಇದೆಲ್ಲ ಇಷ್ಟ ಆಗುತ್ತೆ. ಸೊ ಅದೆಲ್ಲ ಮಾಡ್ಬೇಕು ಅಂದ್ರೆ ನೀವು ಮಾಡ್ಕೊಳ್ಬೋದು. ನೀವು ನಿಮ್ಮನ್ನ ನೀವು ಯಾವ ತರ ರಿಫ್ರೆಶ್ ಮಾಡೋದಕ್ಕಾಗತ್ತೆ ಆ ತರ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹ್ಯಾಂಗ್ ಮ್ಯಾನ್ ಬಂದು ನೀವು ಮೋಸ್ಟ್ಲಿ ಥಿಂಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ ತುಂಬಾನೇ. ಆಮೇಲೆ ರಿಸ್ಟ್ರಿಕ್ಟೆಡ್ ಆಗಿ ಇರ್ತೀರಾ ಅಂತ ಅನ್ಸುತ್ತೆ. ಎಲ್ಲ ಸ್ಟಾಪ್ ಆಗ್ಬಿಟ್ಟಿದೆ, ಎಲ್ಲ ಡಿಲೇ ಆಗ್ತಿದೆ, ನನ್ನ ಜೀವನದಲ್ಲಿ ಏನೂ ಆಗ್ತಾನೆ ಇಲ್ಲ, ನಾನು ತುಂಬಾ ಥಿಂಗ್ಸ್ಗಳನ್ನ ಮಾಡ್ತಾನೆ ಇದ್ದೀನಿ, ಬಟ್ ಅದೇನು ಕೆಲ್ಸಕ್ಕೆ ಬರ್ತಾ ಇಲ್ಲ, ನಾನು ಇಷ್ಟೊಂದು ಟೈಮ್ ಕೊಡ್ತಾ ಇದ್ದೀನಿ, ಅದ್ರಿಂದ ನಂಗೆ ಏನು ಉಪಯೋಗ ಇಲ್ಲ, ಈ ತರ ಎಲ್ಲ ಥಾಟ್ ಪ್ರೋಸೆಸ್ ನಿಮ್ಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. Let go ಮಾಡಿ ಅದೆಲ್ಲದನ್ನು, ಸಿಚುವೇಶನ್ಗೆ ಸರೆಂಡರ್ ಆಗಿ. ಮತ್ತೆ ನಿಮ್ಮ ಒಂದು ಟೈಮ್ ಬಂದೇ ಬರುತ್ತೆ. ನಿಮ್ಗೆ ಒಳ್ಳೇದಾಗದೇ ಇದೆ. ನೀವೇ ಸ್ವಲ್ಪ ಹಿಂದೇಟ್ ಹಾಕ್ತಿದ್ದೀರಾ, ನೀವೇ ಪ್ರೋಸೆಸ್ ಮಾಡ್ತಿಲ್ಲ, ನೀವೇ ಸ್ಟೆಪ್ ಅಂದ್ರೆ ಒಂದು ಮುಂದೆ ಹೆಜ್ಜೆನ ಇಟ್ಬಿಟ್ಟು ಮುಂದೆ ಹೋಗ್ತಾ ಇಲ್ಲ. ನಿಮಗೆ ತುಂಬಾನೇ ಡೌಟ್ಸ್ ಇದೆ. ಸೊ ಇದನ್ನೆಲ್ಲ ನೀವು ಸರೆಂಡರ್ ಮಾಡ್ಬೇಕು, ಇದೆಲ್ಲದನ್ನು ನೀವು let go ಮಾಡ್ಲೇಬೇಕು. ಮತ್ತೆ ನೀವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿರ್ಬೇಕು, ಆ ತರ ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಬಿಹೇವಿಯರ್ಸ್ ಏನಾದ್ರೂ ಇತ್ತು ಅಂದ್ರೆ, ಲೈಕ್ ಇವನು ಸ್ವಲ್ಪ ಜನಕ್ಕೆ ಒಂದಷ್ಟು ಬಿಹೇವಿಯರ್ ಇಷ್ಟ ಆಗಲ್ವಲ್ಲ, ಆ ತರ ಬಿಹೇವಿಯರ್ಸ್ ಏನಾದ್ರೂ ಇತ್ತು ಅಂದ್ರೆ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದನ್ನ ನಾವು ಗಿವ್ ಅಪ್ ಮಾಡ್ಲೇಬೇಕಾಗತ್ತೆ. ಏನಾದ್ರೂ ನಿಮ್ಗೆ ಪಡ್ಕೋಬೇಕು ಅಂದ್ರೆ ನಾವೇನಾದ್ರೂ ಬಿಡ್ಲೇಬೇಕಾಗತ್ತೆ. ಏನಾದ್ರೂ ಪಡಿಬೇಕು, ಏನಾದ್ರೂ ಗಳಿಸ್ಬೇಕು ಅಂದ್ರೆ ಜೀವನದಲ್ಲಿ ಕೆಲವೊಂದು ಥಿಂಗ್ಸ್ ನ ನಾವು ಬಿಡ್ಲೇಬೇಕಾಗತ್ತೆ. ಏನಾಗಲ್ಲ ಅದನ್ನ ಹೋಲ್ಡ್ ಮಾಡ್ಕೊಂಡು ಅದಾಗ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕುತ್ಕೋಬೇಡಿ. ಆಗಿಲ್ಲ ಅಂದ್ರೆ ಆಗಿಲ್ಲ, ಅದನ್ನ ಬಿಟ್ಬಿಡಿ. ಯಾವ್ದೆಲ್ಲ ಆಗ್ಬೇಕು ಅಂತ ಇದೆ ನಿಮ್ಗೆ ಅದು ಹಾಗೆ ಆಗುತ್ತೆ. ಅದು ನಿಮ್ಮ ಡೆಸ್ಟಿನಲ್ಲಿ ಇದ್ದೇ ಇದೆ. ಅದಾಗ್ಲೇಬೇಕು ಅಂತ ಇದ್ರೆ ದೇವ್ರು ನಿಮ್ಮಿಂದ ಆ ಕೆಲ್ಸನ ಮಾಡ್ಸೇ ಮಾಡಿಸ್ತಾನೆ. ತುಂಬಾ ಜನಕ್ಕೆ ತುಂಬಾ ಪೀಪಲ್ ಪ್ಲೀಸರ್ ಆಗ್ಬೇಡಿ. ಎಲ್ಲರ ಹತ್ರ ಹೋಗಿ ಪ್ಲೀಸ್ ಮಾಡ್ಕೊಡಿ ಮಾಡ್ಕೊಡಿ ಆ ತರ ಎಲ್ಲ ಮಾಡೋದು, ತುಂಬಾ ಪ್ಲೀಸ್ ಮಾಡಬಾರ್ದು ಯಾರಿಗೂ. ಆಮೇಲೆ ನಿಮಗೆ ನೀವು ಜಾಸ್ತಿ ಬೌಂಡ್ರಿನ ಎಳ್ಕೊಂಬಾರ್ದು. ಇದೆಲ್ಲ ಇಲ್ಲಿ ತೋರಿಸ್ತಾ ಇದೆ. ಜನಗಳಿಂದ ದೂರ ಉಳ್ಕೋತೀರಾ ಅಂತ ಅನ್ಸುತ್ತೆ. ಕೆಲವೊಂದ್ಸರಿ ನೀವು ಯಾರ ಕಾಂಟ್ಯಾಕ್ಟಿಗೂ ಬರೋದೇ ಇಲ್ಲ ಅಂತ ಅನ್ಸುತ್ತೆ. ನಿಮ್ಮನ್ನ ನೀವು ಐಸೋಲೇಟ್ ಮಾಡ್ಕೊಂಡ್ಬಿಡೋದು, ಫೋನ್ ಎತ್ತದೇ ಇರೋದು, ಮೆಸೇಜ್ ಮಾಡದೇ ಇರೋದು, ಯಾರಿಗೂ ರೆಸ್ಪಾಂಡ್ ಮಾಡದೇ ಇರೋದು, ಅದೆಲ್ಲ ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ಲಾಸ್ಟ್ ಅಲ್ಲಿ ನಮ್ಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ನೀವೊಬ್ಬ ಎಂತ ಲೈಕ್ ಜಾದೂಗಾರ ಅಂತ ಹೇಳಿ ಲಾಸ್ಟ್ ಕಾರ್ಡ್ ತೋರಿಸ್ತಿದೆ. ಮೆಜಿಷಿಯನ್ ಅಂತ ಬಂದ್ರೆ ಲಾಸ್ಟ್ ಅಲ್ಲಿ ನಿಮ್ ಎಂತ ಒಂದು ಸೂಪರ್ ಪವರ್ ಇದೆ ಗೊತ್ತಾ ನಿಮ್ಗೆ. ನಿಮ್ಗೆ ಒಂದು ಕಲ್ ಕೊಟ್ಟಿ ಅದನ್ನ ಇಷ್ಟು ದುಡ್ಡಿಗೆ ಅದನ್ನ ಸೇಲ್ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಕೊಟ್ರು ಕೂಡ ಆ ಮಾರ್ಕೊಂಡು ಅಷ್ಟು ದುಡ್ಡನ್ನ ಗಳಿಸ್ಕೊಂಡ್ ಬರೋಷ್ಟು ಚಾಣಕ್ಯತನ ನಿಮ್ಮಲ್ಲಿದೆ. ಅಷ್ಟು ಒಂದು ಕಮ್ಯುನಿಕೇಶನ್ ಇದೆ ನಿಮ್ಗೆ, ಕಮ್ಯುನಿಕೇಶನ್ ಸ್ಕಿಲ್ ಚೆನ್ನಾಗಿದೆ, ಇಂಟೆಲಿಜೆಂಟ್ ಇದ್ದೀರಾ ನೀವು, ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದೀರಾ, ನಿಮ್ಮನ್ನು ಯಾರು ಸೋಲ್ಸೋದಕ್ಕೆ ಆಗಲ್ಲ, ಆ ತರ ಒಂದು ಪರ್ಸನಾಲಿಟಿ ಇದೆ ನಿಮ್ಮಲ್ಲಿ. ನೀವು ಒಬ್ಬ ಒಳ್ಳೆ ಸ್ಟ್ರಾಂಗ್ ಪರ್ಸನ್ ಇದ್ದೀರಾ. ನಿಮ್ಮಲ್ಲಿರುವಂತ ಜಾಣತನ, ನಿಮ್ಮಲ್ಲಿರುವಂತ ಕೆಪಾಸಿಟಿ, ನಿಮ್ಮಲ್ಲಿರುವಂತ ಒಂದು ಏನೋ ಒಂದು ಲೈಕ್ ಬೇರೆಯವರಲ್ಲಿ ಇಲ್ಲದೆ ಇರುವಂತ ಒಂದು ಚಾಣಕ್ಯತನ, ಓಕೆನಾ? ನಿಮಗೆ ಬುದ್ಧಿವಂತಿಕೆ ಇದೆ, ಅಲ್ಲಿ ಅದನ್ನ ಎಲ್ಲಿ ಉಪಯೋಗಿಸ್ಬೇಕು ಅಂತ ಗೊತ್ತಿದೆ. ನಿಮ್ಮ ಹತ್ರ ಎಲ್ಲಾ ಸ್ಕಿಲ್ಸ್ ಇದೆ, ನಿಮ್ಮ ಹತ್ರ ಎಲ್ಲಾ ವೆಪನ್ಸ್ ಅಂತ ಹೇಳ್ತಾರೆ ಗೊತ್ತಾ. ಬುದ್ಧಿವಂತಿಕೆ ಇರ್ಬೋದು, ಇಂಟೆಲಿಜೆನ್ಸ್ ಇರ್ಬೋದು, ತಾಳ್ಮೆ ಇರ್ಬೋದು, ಇದೆಲ್ಲ ಕೂಡ ನಿಮ್ಮ ಹತ್ರ ಇದೆ. ಆದ್ರೆ ನಿಮ್ಗೆ ಯಾವ ತರ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸೊ ನೀವು ಅದನ್ನ ಉಪಯೋಗಿಸ್ಕೊಳ್ಬೇಕು. ನೀವು ನಿಮ್ಮಲ್ಲಿರುವಂತ ಜಾಣ್ಮೆ ಇರ್ಬೋದು, ತಾಳ್ಮೆ ಇರ್ಬೋದು, ನಿಮ್ಮಲ್ಲಿ ಇರುವಂತ ಅಗಾಧ ಶಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ಬೇಕು. ಅದನ್ನ ನಿಮ್ಮಿಂದ ಹೊರಗಡೆ ತೆಗೆದು ಪ್ರೆಸೆಂಟ್ ಮಾಡ್ಬೇಕು. ನೀವು ಪ್ರೆಸೆಂಟ್ ಮಾಡ್ಕೋತಾ ಇಲ್ಲ ಅನ್ಕೊಳ್ತೀನಿ ಮೋಸ್ಟ್ಲಿ. ಪ್ರೆಸೆಂಟ್ ಮಾಡಿ ತುಂಬಾ ಒಳ್ಳೆ ಕಾರ್ಡು ಮೆಜಿಷಿಯನು. ನೀವು ಟ್ರಾವೆಲ್ ಮಾಡ್ತೀರಾ ಅನ್ಸುತ್ತೆ. ನಿಮ್ಮ ಈ ಮಾರ್ಕೆಟಿಂಗ್ ಎಲ್ಲ ಬಂತು ಅಂದ್ರೆ ಅವ್ರು ತುಂಬಾ ಚೆನ್ನಾಗಿದೆ ಅನ್ಸುತ್ತೆ ನಿಮ್ಗೆ ಸ್ಕಿಲ್ಲು. ನೀವು ಏನೇ ಒಂದು ಕೊಟ್ಟು ಇದನ್ನ ಮಾರ್ಕೆಟಿಂಗ್ ಮಾಡು, ವ್ಯಾಪಾರ ಮಾಡು ಅಂದ್ಬಿಟ್ರೆ ನೀವು ಒಂದ್ ಕಲ್ ಕೊಟ್ರು ವ್ಯಾಪಾರ ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಅಷ್ಟು ನೀವು ಜಾಣ್ರು ಇದ್ದೀರಾ, ಜಾಣ್ಮೆ ಇರುವಂತ ಪರ್ಸನ್ ನೀವು. ಮತ್ತೆ ನಿಮಗೆ ನೀವೊಂಥರ ಬಾರ್ನ್ ಮೆಜಿಷಿಯನ್, ಕಸದಿಂದ ರಸ ಮಾಡುವಂತವ್ರು ನೀವು. ನಿಮಗೆ ಯಾರನ್ನ ಹೆಂಗ್ ಮಾತಾಡ್ಸ್ಬೇಕು, ಯಾರನ್ನ ಯಾವ ತರ ಟ್ಯಾಕಲ್ ಅಂದ್ರೆ ರೂಟಿಗೆ ತಗೊಂಡ್ಬರ್ಬೇಕು ಎಲ್ಲ ಗೊತ್ತಿದೆ ನಿಮ್ಗೆ. ಸೊ ನೀವೊಬ್ಬ ಬ್ಯೂಟಿಫುಲ್ ಪರ್ಸನ್, ನೀವೊಬ್ಬ ಇಂಟೆಲಿಜೆಂಟ್, ಶಕ್ತಿಶಾಲಿ ಪರ್ಸನ್, ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಚೆನ್ನಾಗಿದೆ ನಿಮ್ದು. ನೀವು ಓದಲ್ಲ ಬರೆಯಲ್ಲ ಆ ತರ ಎಲ್ಲ ಪರ್ಸನ್, ನೀವೊಂಥರ ಸ್ಕೂಲ್ಗೆಲ್ಲ ಟಾಪರ್ ಇರ್ತಾರಲ್ಲ ಆ ತರ ಒಂದು ಆ ವರ್ಗಕ್ಕೆ ಸೇರಿದವರು ನೀವು. ತುಂಬಾನೇ ಚೆನ್ನಾಗಿದೆ ನಿಮ್ಮ ಒಂದು ಸೋಷಿಯಲೈಸೇಷನ್ ಇರ್ಬೋದು, ಸೋಷಿಯಲಿ ನೀವು ಜನಗಳ ಜೊತೆ ಬೆರೆಯೋದು, ನೀವು ಜನಗಳ ಜೊತೆ ಮಾತುಕತೆ ಮಾಡೋದು ಎಲ್ಲ ಕೂಡ ಚೆನ್ನಾಗಿ ಕಾಣಿಸ್ತಿದೆ. ಓನ್ಲಿ ಥಿಂಗ್ ನೀವು ನಿಮ್ಮ ಮೇಲೆ ಡೌಟ್ ಮಾಡ್ಕೊಳ್ತಿದ್ದೀರಾ, ಅದನ್ನ ಬಿಟ್ಬಿಡಿ, ನಿಮ್ ಕೈಯಲ್ಲಿ ಆಗತ್ತೆ, ಮುಂದೆ ಹೋಗಿ ಮಾಡ್ಕೊಳ್ಳಿ ನಿಮ್ ಕೆಲ್ಸನ ಅಂತ ಹೇಳಿ ಇಲ್ಲಿ ನಿಮ್ಗೆ ಸಂದೇಶಗಳು ಸಿಗ್ತಾ ಇದೆ. ಸೊ ಗೈಸ್, ಇದಾಗಿತ್ತು ಇವತ್ತು ನಿಮ್ಗೆ ರಾಯರ ಒಂದು ಸಂದೇಶ. ನಿಮ್ಮ ಪೇಪರ್ ವರ್ಕ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಳಿ, ರಿನ್ಯೂವಲ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಕಟ್ಕೊಳ್ಳಿ. ಒಂದಷ್ಟು ನೆಗೆಟಿವ್, ನನ್ ಕೈಲಿ ಆಗಲ್ಲ, ನಾನ್ ಮಾಡಲ್ಲ, 50-50 ಈ ತರ ಯೋಚನೆ ಮಾಡೋದು, ಇದೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ ಮುಂದೆ ಹೋಗಿ. ಡೆಫಿನೆಟ್ಲಿ ನಿಮ್ ಜೀವನದಲ್ಲಿ ಒಳ್ಳೇದಾಗತ್ತೆ. ನಿಮ್ಮ ಲೈಫ್, ನಿಮ್ಮ ಡೆಸ್ಟಿನಿ ತುಂಬಾನೇ ಚೆನ್ನಾಗಿರುತ್ತೆ. ದೇವ್ರು ನಿಮ್ಮನ್ನ ಕಾಪಾಡ್ತಾ ಇದ್ದಾರೆ, ದೇವ್ರ ಸಪೋರ್ಟ್ ನಿಮ್ಗೆ ಯಾವಾಗ್ಲೂ ಇದೆ. ನೀವು ಮುಂದೆ ಹೋಗೋದಷ್ಟೇ ನಿಮಗೆ ಬಿಟ್ಟಿದ್ದು. ಒಳ್ಳೆ ಯಾರಾದ್ರೂ ಅಡ್ವೈಸ್ ಮಾಡೋದಾದ್ರೆ ಅವ್ರ ಹತ್ರ ಅಡ್ವೈಸ್ ತಗೊಂಡ್ಬಿಟ್ಟು ನೀವು ಮುಂದೆ ಹೋಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಗೈಸ್, ಇದೇ ತರ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. Until that, keep watching 777 Kannada Tarot Reading. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳಿ. Thank you so much guys, bye bye.